ಎಲ್ಲರಿಗೂ ನಮಸ್ಕಾರ. ಬರ್ತ್ಡೇಗೆ, ಆನಿವರ್ಸರಿಗೆ ಅಥವಾ ಸಕ್ಸಸ್ ಸೆಲೆಬ್ರೇಷನ್ಗೆ ಕೇಕ್ ತಂದು ಕಟ್ ಮಾಡಿ ಅದನ್ನ ತಿನ್ನುವಂಥದ್ದು ಸಹಜವಾಗಿರುತ್ತೆ. ಸೊ ಇದೇ ರೀತಿಯಾಗಿ ಹತ್ತು ವರ್ಷದ ಮಾನ್ವಿ ಎಂಬ ಹುಡುಗಿ ಬರ್ತ್ಡೇಗೆ, ಅಂದ್ರೆ ಅವರ ಜನ್ಮ ದಿನಾಂಕದ ಹುಟ್ಟು ಹಬ್ಬದ ಆಚರಣೆಗೆ ಕೇಕ್ ಅನ್ನ ತಿಂದು ಸಾವನ್ನಪ್ಪಿರುವಂತಹ ಘಟನೆ ನಡೆದಿದೆ. ಇಲ್ಲಿ ದುರದೃಷ್ಟ ಏನಂತಂದ್ರೆ, ಆಕೆಯ ಹುಟ್ಟು ಹಬ್ಬದ ದಿನದಂದು ಅದನ್ನ ಸೆಲೆಬ್ರೇಷನ್ ಮಾಡೋದಕ್ಕೆ, ಅದನ್ನ ಆಚರಣೆ ಆಚರಣೆಯನ್ನ ಮಾಡೋದಕ್ಕೆ ತಂದಿದ್ದಂತಹ ಒಂದು ಕೇಕ್ ನಿಂದ ಆಕೆ ಸಾವನ್ನಪ್ತಾಳೆ ಅಂದ್ರೆ ಸೊ ಅದು ನಿಜಕ್ಕೂ ದುರದೃಷ್ಟಕರ ಅಂತಾನೆ ಹೇಳ್ಬೋದು. ಅಷ್ಟಕ್ಕೂ ಆ ಕೇಕ್ ನಿಂದ ಹೇಗೆ ಸಾವನ್ನಪ್ಪಿದಳು, ಏನ್ ರೀಸನ್, ಆ ಕೇಕ್ ತಿಂದಿದ್ಕೇನಾ ಅಥವಾ ಬೇರೆ ಏನಾದ್ರು ರೀಸನ್ ಇದೆಯಾ? ಇದ್ರ ಬಗ್ಗೆ ಎಲ್ಲಾರು ಕೂಡ ಪ್ರತಿಯೊಬ್ರು ಕೂಡ ತಿಳ್ಕೊಬೇಕು. ಯಾಕೆ ಅಂತಂದ್ರೆ ಸೊ ಈಗಿನ ಕಾಲದಲ್ಲಿ ಪ್ರತಿಯೊಬ್ರು ಕೂಡ ಸೆಲೆಬ್ರೇಷನ್ ಅಥವಾ ಕೇಕ್ ಅನ್ನ ಉಪಯೋಗ ಮಾಡೇ ಮಾಡ್ತಾರೆ. ಎಲ್ಲರೂ ಕೂಡ ಬರ್ತ್ಡೇಗಾಗಿರ್ಬೋದು, ಆನಿವರ್ಸರಿಗಾಗಿರ್ಬೋದು ಅಥವಾ ಯಾವುದೇ ಸಕ್ಸಸ್ ಸೆಲೆಬ್ರೇಷನ್ ಆಗಿರ್ಬೋದು, ಕೇಕ್ ಅನ್ನ ಕಟ್ ಮಾಡಿ ತಿನ್ನುವಂಥದ್ದು ಒಂದು ಸಹಜ ಪದ್ಧತಿ ಆಗಿರುವಂತದ್ದು. ಸೊ ಹಾಗಾಗಿ ಸೊ ಇದನ್ನ ಪ್ರತಿಯೊಬ್ರು ಕೂಡ ತಿಳ್ಕೊಬೇಕು. ವಿಡಿಯೋನ ಕೊನೆವರೆಗೂ ನೋಡಿ, ಎಲ್ಲೂ ಕೂಡ ಸ್ಕಿಪ್ ಮಾಡೋದಕ್ಕೆ ಹೋಗ್ಬೇಡಿ. ಹಾಗೆ ನೀವೇನಾದ್ರೂ ನಮ್ಮ ಚಾನಲ್ಗೆ ಹೊಸಬರಾಗಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೀ ಆಗಿ. ಹಾಗೆ ನೋಟಿಫಿಕೇಶನ್ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡ್ಕೊ ಮಾಡ್ಕೊಳ್ಳಿ, ಇದರಿಂದ ನಿಮ್ಗೆ ನೋಟಿಫಿಕೇಶನ್ ಬರುತ್ತೆ. ಹಾಗೆ ವಿಡಿಯೋ ಇಷ್ಟ ಆದ್ರೆ ಕೊನೆಯಲ್ಲಿ ಅಥವಾ ಈಗಲೇ ಒಂದು ಲೈಕ್ ಅನ್ನ ಕೊಡಿ ಸ್ನೇಹಿತರೆ. ಸ್ನೇಹಿತರೆ, ಈ ಒಂದು ಘಟನೆ ನಡೆದಿರುವಂತದ್ದು ಪಂಜಾಬ್ನಲ್ಲಿ. ಮಾನ್ವಿ ಎನ್ನುವಂತಹ ಹತ್ತು ವರ್ಷದ ಹುಡುಗಿ ಆಕೆಯ ಬರ್ತ್ಡೇ ದಿನದಂದು ಆನ್ಲೈನ್ ಅಲ್ಲಿ ಅಲ್ಲೇ ಸ್ಥಳೀಯ ಒಂದು ಅಂಗಡಿಯಿಂದ ಅಥವಾ ಬೇಕರಿಯಿಂದ ಕೇಕ್ ಅನ್ನ ಆನ್ಲೈನ್ ಅಲ್ಲಿ ಆರ್ಡರ್ ಮಾಡಿದರೆ, ಆನ್ಲೈನ್ ಅಲ್ಲಿ ಆರ್ಡರ್ ಮಾಡಿದ ನಂತರ ಮನೆಗೂ ಕೂಡ ಬಂದಿದೆ. ಮನೆಗೆ ಬಂದ ನಂತರ ಆ ಕೇಕ್ ಅನ್ನ ಕಟ್ ಮಾಡಿ ತಿಂದು ಸೆಲೆಬ್ರೇಷನ್ ಆದ ನಂತರ ಮಾನ್ವಿ ಎಂಬ ಹುಡುಗಿ ಅಸ್ವಸ್ಥಳಾಗಿದ್ದಾರೆ. ನಂತರ ಆಸ್ಪತ್ರೆಗೆ ದಾಖಲೆಯನ್ನು ಕೂಡ ಮಾಡಿ ಚಿಕಿತ್ಸೆಯನ್ನ ಕೊಡ್ಸಿದ್ರು. ಆದ್ರೂ ಕೂಡ ಈ ಒಂದು ಬಾಲಕಿ ಸಾವನ್ನಪ್ಪಿದ್ದಾರೆ. ಸೊ ಅದಾದ್ಮೇಲೆ ಬರ್ತ್ಡೇಗೆ ಸೆಲೆಬ್ರೇಷನ್ ಮಾಡೋದಕ್ಕೆ ಅಂತ ತಂದಿದಂತಹ ಕೇಕ್ ಅನ್ನ ಲ್ಯಾಬ್ಗೆ ಕಳಿಸಿದ್ದಾರೆ, ಅಂದ್ರೆ ಪ್ರಯೋಗಾಲಯಕ್ಕೆ ಕಳಿಸಿದ್ದಾರೆ. ಆ ಒಂದು ರಿಪೋರ್ಟ್ ಕೂಡ ಬಂತು. ಆ ಒಂದು ರಿಪೋರ್ಟ್ ನ ಪ್ರಕಾರ ಕೇಕ್ ಮಾಡುವಂತಹ ಒಂದು ಸಂದರ್ಭದಲ್ಲಿ ಸಕ್ಕರೈನ್ ಎನ್ನುವಂತಹ ಕೃತಕ ಸಿಹಿಯನ್ನ ಭಾರಿ ಪ್ರಮಾಣದಲ್ಲಿ, ಅಂದ್ರೆ ಹೆಚ್ಚಿನ ಪ್ರಮಾಣದಲ್ಲಿ ಬಳಸಿದ್ದಾರೆ ಎನ್ನುವಂತಹ ಒಂದು ರಿಪೋರ್ಟ್ ಆ ಒಂದು ಲ್ಯಾಬ್ ರಿಪೋರ್ಟ್ ನಿಂದ ಬಂತು. ಸ್ನೇಹಿತರೆ, ಈ ಒಂದು ಸಕ್ಕರೈನ್ ಎನ್ನುವಂತಹ ಒಂದು ಕೃತಕ ಸಿಹಿಯನ್ನು ಎಲ್ಲಾ ಒಂದು ಆ ತಿನಿಸುಗಳಲ್ಲೂ ಕೂಡ ಬಳಸ್ತಾರೆ, ಆದರೆ ಸ್ವಲ್ಪ ಪ್ರಮಾಣದಲ್ಲಿ ಇರುತ್ತೆ. ಇದನ್ನ ಹೆಚ್ಚಿನ ಪ್ರಮಾಣದಲ್ಲಿ ಬಳಸಬಾರ್ದು. ಬಳಸಿದ್ರೆ ನೋಡಿ ಈ ತರ ಆಗುತ್ತೆ. ಸೊ ಇಲ್ಲಿ ಆಗಿರುವಂತಹ ಘಟನೆಯೂ ಕೂಡ ಇದೆ. ಸೊ ಇಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಈ ಒಂದು ಸಕ್ಕರೈನ್ ಎನ್ನುವಂತಹ ಒಂದು ಕೃತಕ ಸಿಹಿಯನ್ನ ಬಳಕೆ ಮಾಡಿರುವಂತದ್ದೇ ಈ ಒಂದು ಸಾವಿಗೆ ಕಾರಣ ಅಂತ ಇಲ್ಲಿ ತಿಳಿದು ಬಂದಿರುವಂತದ್ದು. ಈ ಒಂದು ಸಕ್ಕರೆಯನ್ನ ಸಿಂಥೆಟಿಕ್ ಸ್ವೀಟ್ನರ್ ಅಂತಾನೂ ಕೂಡ ಕರೀತಾರೆ. ಸೊ ನಾವಲ್ಲಿ ಹೇಳ್ದಂಗೆ ಇಲ್ಲಿ ಬೇರೆ ಬೇರೆ ರೀತಿಯಾದಂತಹ ಪದಾರ್ಥಗಳಿಗೂ ಕೂಡ, ಅಂದ್ರೆ ತಿನ್ನುವಂತಹ ಪದಾರ್ಥಗಳಿಗೂ ಕೂಡ ಈ ಒಂದು ಸಕ್ಕರೈನ್ ಅಥವಾ ಸಿಂಥೆಟಿಕ್ ಸ್ವೀಟ್ನರ್ ಅನ್ನು ಬಳಕೆ ಮಾಡ್ತಾರೆ. ಆದ್ರೆ ಹೆಚ್ಚಿನ ಪ್ರಮಾಣದಲ್ಲಿ ಈ ಒಂದು ಸಕ್ಕರೈನ್ ಅನ್ನುವಂತ ಒಂದು ಅಂಶವನ್ನ ಬಳಕೆ ಮಾಡಿದ್ರೆ ಏನಾಗುತ್ತೆ ಅಂದ್ರೆ, ಅದನ್ನ ತಿಂದ ನಂತರ ರಕ್ತದಲ್ಲಿ ಅಂದ್ರೆ ಬ್ಲಡ್ ಅಲ್ಲಿ ಗ್ಲೂಕೋಸ್ ಲೆವೆಲ್ ಏನಿದೆ ಅಂದ್ರೆ ಒಂದು ಸಕ್ಕರೆ ಅಂಶ ಏನಿದೆ ಅದು ದಿಢೀರ್ ಜಾಸ್ತಿ ಆಗುತ್ತಂತೆ. ಇದರಿಂದ ಆರೋಗ್ಯ ಕೂಡ ಹಾಳಾಗುತ್ತೆ. ಇದೇ ಒಂದು ಕಾರಣದಿಂದ ಬಾಲಕಿಯಾದಂತಹ ಅಂದ್ರೆ ಹತ್ತು ವರ್ಷದ ಬಾಲಕಿಯಾದಂತಹ ಮಾನ್ವಿ ಸಾವನ್ನಪ್ಪಿರುವಂತದ್ದು ಅಂತ ಇಲ್ಲಿ ಜಿಲ್ಲಾ ಆರೋಗ್ಯ ಅಧಿಕಾರಿ ಮಾಧ್ಯಮಗಳಿಗೆ ಒಂದು ಮಾಹಿತಿಯನ್ನು ಕೂಡ ಕೊಟ್ಟಿದ್ದಾರಂತೆ. ಅಂದ್ರೆ ಕೇವಲ ಹತ್ತು ವರ್ಷದ ಬಾಲಕಿ ಆಕೆಯ ಹುಟ್ಟು ಹಬ್ಬ ಆಚರಣೆ ಮಾಡಿಕೊಳ್ಳೋದಕ್ಕೋಗಿ ಒಂದು ಕೇಕ್ನಿಂದ ಆಕೆ ಸಾವನ್ನಪ್ಪಿದ್ದಾಳೆ ಅಂದ್ರೆ ಸೊ ಇದು ದುರದೃಷ್ಟ ಅಂತಾನೆ ಹೇಳ್ಬೋದು. ಮತ್ತೆ ಇದೊಂದು ಅತ್ಯಂತ ಬೇಜಾರಾಗುವಂತಹ ಒಂದು ಸಂಗತಿ ಅಂತಾನೆ ಹೇಳ್ಬೋದು. ಸ್ನೇಹಿತರೆ, ಕೊನೆಯದಾಗಿ ಈ ಒಂದು ಘಟನೆಯಿಂದ ನೀವು ತಿಳಿದುಕೊಳ್ಳಬೇಕಾದಂತ ಅಥವಾ ಮುಖ್ಯವಾಗಿ ನೀವು ತಿಳಿದುಕೊಳ್ಳಬೇಕಾದಂತ ಒಂದು ಅಂಶ ಏನಪ್ಪಾ ಅಂತಂದ್ರೆ, ಈ ಒಂದು ಸಕ್ಕರೆನ್ ಎನ್ನುವಂತಹ ಒಂದು ಕೃತಕ ಸಿಹಿಯನ್ನ ಜಾಸ್ತಿ ಬಳಕೆ ಎಲ್ಲಿ ಮಾಡ್ತಾರೆ? ಸೊ ಅದನ್ನ ನೀವು ಕಂಡುಹಿಡಿಯೋದಕ್ಕೆ ಆಗೋದಿಲ್ಲ. ಯಾಕಂದ್ರೆ ಬೇಕರಿಯವರು ಅಥವಾ ಅಂಗಡಿಗಳಲ್ಲಿ ನಿಮ್ಗೆ ಯಾವ್ದನ್ನು ಕೂಡ ತೋರಿಸಿ ನಾವು ಇದನ್ನ ಈ ಇಂಗ್ರೀಡಿಯೆಂಟ್ಸ್ ಅನ್ನ ಯೂಸ್ ಮಾಡ್ತೀವಿ ಅಂತ ತೋರಿಸಿ ತೋರಿಸಿ ನಿಮ್ಗೆ ಕೇಕ್ ಅನ್ನ ರೆಡಿ ಮಾಡ್ ರೆಡಿ ಮಾಡೋದಿಲ್ಲ. ಸೊ ಹಾಗಾಗಿ ನೀವು ಪರಿಚಯಸ್ಥರಿಂದ ಮಾತ್ರ ಈ ಒಂದು ಕೇಕ್ ಅನ್ನ ಆರ್ಡರ್ ಮಾಡುವಂತದ್ದು. ಸೊ ಹಾಗಾಗಿ ಕೇಳಿ ಅವ್ರಿಗೆ ಏನೇನೆಲ್ಲ ಇಂಗ್ರೀಡಿಯೆಂಟ್ಸ್ ಅನ್ನ ಯೂಸ್ ಮಾಡ್ತೀರಾ, ಆರ್ಟಿಫಿಷಿಯಲ್ ಆಗಿ ಏನಾದ್ರು ಕಲರ್ ಅನ್ನ ಹಾಕ್ತೀರಾ, ಆರ್ಟಿಫಿಷಿಯಲ್ ಆಗಿ ಏನಾದ್ರು ಈ ಈ ರೀತಿಯಾದಂತಹ ಸಿಹಿಯನ್ನ ಹಾಕ್ತೀರಾ. ಸೊ ಈ ರೀತಿಯಾಗಿ ನೀವು ಪ್ರಶ್ನೆ ಮಾಡ್ಬೇಕು. ಪ್ರಶ್ನೆ ಮಾಡಿದಾಗ ಅವ್ರಿಗೂ ಕೂಡ ಒಂದು ಜಾಗೃತಿ ಬರುತ್ತೆ. ಸೊ ಈಗೆಲ್ಲ ಕೇಳ್ತಾ ಇದ್ರೆ ನಾವು ಮಾಡಬಾರ್ದು ಅನ್ನುವಂತಹ ಒಂದು ಅವ್ರಿಗೂ ಕೂಡ ಒಂದು ಆ ಒಂದು ಜ್ಞಾನ ಜ್ಞಾನೋದಯ ಆಗುತ್ತೆ ಅಂತಾನೆ ಹೇಳ್ಬೋದು. ನೀವೇನು ಸುಮ್ನೆ ಕೇಳೋದೇ ಇಲ್ಲ, ನೀವು ಕೇಕ್ ಆರ್ಡರ್ ಕೊಡ್ತೀರಾ, ಬಂದ್ ತಗೊಂಡ್ ಹೋಗ್ತೀರಾ ಅಂತಂದ್ರೆ ಸೊ ಅವ್ರಿಗೂ ಕೂಡ ಅದು ಒಂದು ಆ ಲೂಪ್ ಹೋಲ್ ಅಂತ ಹೇಳ್ಬೋದು. ಅಂತಂದ್ರೆ ಅವ್ರಿಗೂ ಕೂಡ ಒಂದು ಅಂದ್ರೆ ಏನು ಕೇಳೋದಿಲ್ಲ ಬಿಡು, ಸೊ ನಾವು ಏನು ಹೇಗೆ ಮಾಡಿದ್ರು ಕೂಡ ಅವರು ತಗೊಂಡು ಹೋಗ್ತಾರೆ ಅನ್ನುವಂತ ಧೈರ್ಯ ಅವ್ರಿಗೆ ಬಂದ್ಬಿಡುತ್ತೆ. ಸೊ ಹಾಗಾಗಿ ಪ್ರಶ್ನೆಯನ್ನ ಮಾಡಿ. ಸೊ ನೀವು ತಿನ್ನುವಂಥದ್ದು ನಿಮ್ಮ ಕಾಸು, ಅದನ್ನ ನೀವು ಪ್ರಶ್ನೆ ಮಾಡುವಂತ ಹಕ್ಕು ನಿಮಗೆ ಇರುತ್ತೆ. ಸೊ ಮುಂದಿನ ಬಾರಿ ನೀವೇನಾದ್ರೂ ಕೇಕ್ ಅನ್ನ ಆರ್ಡರ್ ಮಾಡುವಾಗ ಅಥವಾ ನೀವು ತಗೊಳ್ಳುವಾಗ ಸೊ ಎಚ್ಚರಿಕೆಯಿಂದ ವಹಿಸಿ. ಸೊ ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಅನ್ನು ಯೂಸ್ ಮಾಡಿದ್ರಂತ ಒಂದ್ಸರಿ ಚೆಕ್ ಮಾಡಿ, ತುಂಬಾ ಎಚ್ಚರಿಕೆಯಿಂದ ಇರಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you so much.